ವಿದ್ಯಾರ್ಥಿಗಳ ಹತ್ತಿರ ಹಣ ವಸೂಲಿ ಮಾಡಿದ ಮುಖ್ಯ ಶಿಕ್ಷಕ ಸೋಮನಾಥ ಬೇಲೂರೆ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಕಿಟ್ಟಾ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ 10ನೇ ತರಗತಿ ವಿದ್ಯಾರ್ಥಿಗಳಿಂದ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರು. ಕಿಟ್ಟಾ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಸೋಮನಾಥ ಬೇಲೂರೆ ಅವರು 10ನೇ ತರಗತಿಯ ಮಕ್ಕಳು ಪರೀಕ್ಷಾ ಶುಲ್ಕ ಕಟ್ಟಲು ಹೋದಾಗ ಶುಲ್ಕ ಕಟ್ಟಿಸಿಕೊಳ್ಳದೆ ತಿರಸ್ಕರಿಸಿದ್ದಾರೆ. ಆಮೇಲೆ ಆ ಮಕ್ಕಳು ತಮ್ಮ ತಂದೆಯೊಂದಿಗೆ ಶಾಲೆಗೆ ಹೋಗಿ ಕೇಳಿದರೆ ಅವರ ತಂದೆಯನ್ನೇ ಕುತ್ತಿಗೆಗೆ ಕೈ ಹಾಕಿ ತಳ್ಳಿದ್ದಾರೆ. ಇಂತಹ ಮುಖ್ಯ ಗುರುಗಳನ್ನು ಕೂಡಲೇ ವಜಾಗೊಳಿಸಬೇಕೆಂದು ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಬಿಎಸ್ಪಿ ತಾಲೂಕು ಅಧ್ಯಕ್ಷರಾದ ಶಂಕರ್ ಫೂಲೆ ಅವರು ಮಾತನಾಡಿ, ಶಾಲೆಯ ಬಡ ಕುಟುಂಬದ ಮಕ್ಕಳಿಗೆ ಶಿಕ್ಷಣದಿಂದ ವಂಚಿತ ಮಾಡುತ್ತಿದ್ದಾರೆಂದು ಆರೋಪಿಸಿ, ಇಂತಹ ನೀಚ ವಿಚಾರದ ಮುಖ್ಯ ಗುರುಗಳ ಮೇಲೆ ಕೂಡಲೇ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದ್ದಾರೆ. ಪರೀಕ್ಷಾ ಶುಲ್ಕ ಕಟ್ಟಲು ಹೋದ ವಿದ್ಯಾರ್ಥಿಗಳು ವಿಜಯ್ ತಂದೆ ಉಮೇಶ್ ಪಾಂಚಾಳ ಇವರ ಹತ್ತಿರ ಕಳೆದ ವರ್ಷ 1000 ರೂಪಾಯಿ ತೆಗೆದುಕೊಂಡು ಅವನಿಗೆ ಪರೀಕ್ಷಾ ಪ್ರವೇಶ ಪತ್ರ ನೀಡಿರುವುದಿಲ್ಲ. ಈ ಹುಡುಗನ ತಂದೆ ಇಲ್ಲ, ತಾಯಿ ಕೂಡ ವಿಶೇಷ ಚೇತನರಾಗಿದ್ದು ಇವರು ತುಂಬಾ ಬಡತನದಿಂದ ಜೀವನ ನಡೆಸುತ್ತಿದ್ದಾರೆ. ಇಂತಹದ್ರಲ್ಲಿ 1000 ರೂಪಾಯಿ ಕೊಟ್ಟರೂ ಕೂಡ ಪರೀಕ್ಷೆ ಬರೆಯಲು ಬಿಡಲಿಲ್ಲ. ಇಂತಹ ಮುಖ್ಯ ಗುರುಗಳನ್ನ ಇನ್ನೂ ಶಾಲೆಯಲ್ಲಿ ಇಡಬೇಕಾ ಎಂದು ವಿದ್ಯಾರ್ಥಿಗಳು ಹಾಗೂ ಪೋಷಕರ ಪ್ರಶ್ನೆಯಾಗಿದೆ. ಈ ಸಂದರ್ಭದಲ್ಲಿ ಬಿಎಸ್ಪಿ ತಾಲೂಕು ಅಧ್ಯಕ್ಷರಾದ ಶಂಕರ್ ಪೂಲೆ ಅವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಬಂದು ವಿದ್ಯಾರ್ಥಿಗಳ ಪರಿಸ್ಥಿತಿ ಕುರಿತು ಮಾಹಿತಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಪತ್ರದ ಮೂಲಕ ದೂರು ಸಲ್ಲಿಸಿದ್ದಾರೆ. ವರದಿ ಶ್ರೀನಿವಾಸ್ ಬಿರಾದಾರ್.
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ವಿಷಯದ ಕೆಟ್ಟ ಸರ್ಕಾರಿ ಪ್ರೌಢಶಾಲೆಯಲ್ಲಿ 10ನೇ ತರಗತಿಯ ಪರೀಕ್ಷೆ ಫೀಸ್ ಕಟ್ಟುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ನಾನು ಪ್ರವೀಣ್ ತಂದೆ ರವೀಂದ್ರ. ನಾನು ಸರ್ಕಾರಿ ಪ್ರೌಢಶಾಲೆ ಕಿಟ್ಟದಲ್ಲಿ 10ನೇ ತರಗತಿಯ ಪರೀಕ್ಷೆ ಫೀಸ್ ಕಟ್ಟಲು ಹೋಗಿದ್ದಾಗ ಮುಖ್ಯ ಗುರುಗಳು ಸೋಮನಾಥ್ ಬೇಲೂರೆ ಸರ್ ತಿರಸ್ಕರಿಸಿದ್ದಾರೆ. ಹಾಗೆಯೇ ನನ್ನ ಗೆಳೆಯನಾದ ವಿಜಯಕುಮಾರ್ ತಂದೆ ಉಮೇಶ್ 10ನೇ ತರಗತಿಯ ಪರೀಕ್ಷೆ ಫೀಸ್ ಕಳೆದ ವರ್ಷ ಅವನ ಹತ್ತಿರ 1000 ರೂಪಾಯಿ ತೆಗೆದುಕೊಂಡು ಪರೀಕ್ಷೆ ಫೀಸ್ ಕಟ್ಟಿರಲಿಲ್ಲ. ಅದೇ ರೀತಿ ಈ ವರ್ಷ ಕೂಡ ಶಾಲೆಗೆ ಹೋದರೆ ಪರೀಕ್ಷೆ ಫೀಸ್ ಕಟ್ಟಿಕೊಳ್ಳೋದಿಲ್ಲ ತಿರಸ್ಕರಿಸಿದ್ದಾರೆ. ಅದಕ್ಕೆ ತಾಲೂಕು ಕ್ಷೇತ್ರ ತಮ್ಮ ಮನವಿ ಏನೆಂದರೆ, ಕಿಟ್ಟ ಪ್ರೌಢಶಾಲೆ ಮುಖ್ಯ ಗುರುಗಳು ತಕ್ಷಣ ಇವರ ಹುದ್ದೆಯಿಂದ ವಜಾ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ತಮ್ಮ ವಿಶ್ವಾಸಿ ಪ್ರವೀಣ್ ರವೀಂದ್ರ.
ಏನು ಫೀ ಏನು ರಿಸಿಪ್ಟ್ ಕೊಟ್ಟನ?
ತೊಗೊಂಡ್ರ ಅವರು.
ಈಗ ಅವ್ರ ಬಲ್ಲಿ ಏನು ಭೀ ಕೊಡಲ್ಲ ಸರ್ ಅವರು.
ನಾವು ಹೆಂಗೆ ಯಾವತ್ತು ಕರೆದು ಕೇಳಿ
ಇದೇ ಸಲ ಲಾಸ್ಟ್ ಟೈಮ್ನಾಗ ಭೀ ನಾವು ನಿಮಗೆ ಏನು ಹೇಳಿದೇವು ಸರ್, ಒಂದು ಮಾತು ಕೇಳ್ರಿ.
ಸರ್, ಯಾರು ಗೌರ್ಮೆಂಟ್ ಇದರ್ದಾಗ ಸಾಲ
ಇವರು ಮಕ್ಕಳ ಬಲ್ಲಿ ಒಂದು 150 ರೂಪಾಯಿ ತೊಗೊಳತ್ತೀರಿ ಸರ್, ಎದ್ರ ಸಲಿಂದು TC ಕೊಡೋ ಸಲಿಂದು.
ಹ್ಞೂ
ಆ ಟೈಪ್ನಾಗ ಭೀ ಸರಿಗೆ ಒಂದು ರಿಪೋರ್ಟ್ ಮಾಡಿದೇವು ನಾವು, ಸರ್ ಈ ರೀತಿ ಆಗ್ಲತ್ತದ ಅಂದ್ರೆ ಆಯ್ತಪ್ಪ ನಾವು ಅವ್ನಿಗೆ ಹೇಳಿ ಕಡೆ ಮಾಡಿಸ್ತೀನಿ, ಯಾವುದೇ ರೀತಿ ಯಾರ ಬಲ್ಲಿ ತಗೊಂಬಲ್ಲ ಅಂತಂದ್ರು. ಇದು ಏನು ಕುಲಕರ್ಣಿ ಸರ್ ಇದ್ದಾಗ ಸರ್, ಈ ಕುಲಕರ್ಣಿ ಸರ್ ಇದು ಆಗಿರ್ಬೇಕು, ಅವರು ರಿಟೈರ್ಮೆಂಟ್ ಆಗ್ಯಾರೇನೋ ಅವಾಗ ಅಂದ್ರೂ.
ಹ್ಞೂ
ಅವಾಗನು ಅವ ಏನು ಮಾಡಿದ್ರು, ನಾ ಖುಲೆ ಆಮ್ ತೊಗೊಂಡಾನ ಸರ್, ಯಾರಿಗೂ ಬಿಟ್ಟಿಲ್ಲ. ಆದ್ರೆ ಈ ರೀತಿಯಲ್ಲಿ ವ್ಯವಸ್ಥೆ ಆಗ್ಯದಕ್ಕೆ ಮಕ್ಕಳಿಗೆ ಊಟ ಭೀ ಸರಿ ಹಾಕಲ್ಲ ಸರ್ ಅವ್ರು.
ಹ್ಞೂ
ಮಕ್ಕಳಿಗೆ ನೀವು ನೋಡ್ರಿ, ನೀವು ಅಲ್ಲಿಂದ ಊಟದಾಗ ಏನು ಮಾಡ್ತಾರೆ ಅವರು, ಈಗ ಏನು ರಾಷನ್ ಬರ್ತದಲ್ಲ, ಆ ರಾಷನ್ ಬಂದಿಂದು ಎಣ್ಣೆ ಮತ್ತು ತೊಗರಿಬೇಳೆ ಇವೆರಡು ಏನು ಮಾಡ್ತಾರೆ ಅವ್ರು, ಬೇರೆ ಇದ್ರದಿಂದ ಒಯ್ತಾರೆ, ಆಟೋದಾಗ ಹಾಕೊಂಡು ಹೋಯ್ತಾರೆ.
ಹ್ಞೂ
ಇವ್ರಿಗೆ ಏನು ಜರೂರತ್ತದ ಆಟೋದಾಗ ಹಾಕೊಂಡು ಹೋಗೋದು? ಸಣ್ಣ ಆಟೋದಾಗ ಹಾಕೊಂಡು ಹೋಗೋದು ಇವ್ರಿಗೆ ಏನು ಜರೂರತ್ತ?
ಯಾರು ಒಯ್ತಾರೆ ಎಲ್ಲಿಂದ?
ಇವ್ರು HM ಒಯ್ತಾರೆ.
ಅವಕ್ಕೇನು ಆಯ್ತು, ಅದು ಏನಾರ ಇತ್ತಂದ್ರೆ ಇವೆಲ್ಲ ಕೊಡ್ರಿ ಪ್ರೂವ್.
ಇವ್ರು ಅವು ಏನು ಮಾಡ್ತಾರ, ಅವು ಏನಪ್ಪ ಅಂದ್ರೆ ಪೂರಾ ಎಲ್ಲ ಹುಳ ಇದ್ದಿಂದು ನಿಮಗೆ ಫೋಟೋ ಎಲ್ಲ ತೋರಿಸಿದ ಸರ್.
ಈಗ ಆಚೆ ರಿಪೋರ್ಟ್ ಮಾಡ್ತೀನಿ ನಾನು. ಬರೀ ಬಾಯಿ
ಅವಾಗ ಯುವ ಸರಿ ಸುದ್ದಕ್ಕೆ ತೋರಿಸಿದ ತಂದು ಯುವ ಸರಿ ಮತ್ತು ಇವ್ರಿಗೆ ಬಿಶುಡು ಎಡಿ ಅವ್ರಿಗೆ ಸುದ್ದಿ ತೋರಿಸಿದ್ ನಾವು ಹೋದ ಸಲ ರೀ.
ಹಚ್ಚಿ ಕೊಡ್ರಿ. ಬೇರೆ ತೋರ್ಸಿನ ಅಂತ ಹೇಳ್ತೀರಲ್ಲ.
ಆದ್ರೂ ಎಲ್ಲ ಅವ್ರು ಭೀ ಬಂದು ಚೆಕ್ ಮಾಡಿ ಮುಂದೆ ಇವು ಹಾಕಲ್ರಿ ಹಾಂಗೆ ಹಿಂಗೆ ಹೇಳಿ ಎಲ್ಲ ಇದು ಮಾಡಿದ್ರು. ಯಾರ್ದೋ ಏನೋ ರಿಕಮೆಂಡ ಪಾಲಿಟಿಕಲಿ ಇಲ್ಲ, ಟೋಟಲಿ ಪಾಲಿಟಿಕಲ್ ಇಶ್ಯೂ ಅದ ನೋಡ್ರಿ. ಅವ ಈಟು ಹಾಳು ಮಾಡತ್ತಾನ ಸಾಲಿ ಮಕ್ಕಳ ಜೀವನ ಮ್ಯಾಗ ಏನಪ್ಪ ಅಂದ್ರೆ ಇದು ಆಳತ್ತಾನ ಸರ್. ಇದು ಒಂದು ಮಾಫಿಯಾ ಇದ್ದಂಗೆ ಅವ ಮಕ್ಕಳ ಜೀವನ ಮ್ಯಾಗ ಶಿಕ್ಷಣಕ್ಕೇನು ಕೊಂದು ಇದು ಮಾಡತ್ತಾನವ.
ಹ್ಞೂ
ಈಗ ಎಷ್ಟು ಸಲ ಸರ್, ಹೋದ ಸಲ ನೋಡ್ರಿ ರಿಸಲ್ಟ್ ಜೀರೋ ಅದ ನಮ್ಮಲ್ಲಿ ಕಿಟ್ಟದಾಗ. ಈಟೆಲ್ಲ ಇರ್ಲಕ್ಕನವ ಅದೇ ರೀತಿ ಮಾಡತ್ತಾನ. ಅದಕ್ಕೆ ನೀವು ಯಾರು ಭೀ ಇದು ಮಾಡಲ್ಲ ಅಂತೀರಿ ಸರ್, ನಿಮಗೆ ಪವರ್ ಇಲ್ಲ, ನನಗೆ ಅದು ಇಲ್ಲ ಅಂತ ಹೇಳ್ತೀರಿ.
ರಿಸಲ್ಟು ಅಲ್ಲ, ರಿಸಲ್ಟ್ ಅದು ಒಂದೇ ಸ್ಕೂಲ್ ಅಲ್ಲ, ಎಲ್ಲನೂ ಇಡೀ ತಾಲೂಕದಾಗ ಹಂಗೆ ಅದ. ಅದನ್ನು ಡೌನ್ ಅದ ರಿಸಲ್ಟ್ ಎಲ್ಲ ಶಾಲೆಗಳದಾಗ, ಅದು ಒಂದು ಡೌನ್ ಅದ.
ಎಲ್ಲರ್ಕಿಂತ ಹೆಚ್ಚು ಡೌನ್ ಅದ ಸರ್.
ಹಂಗೆ ಹೇಳ್ತೀನಿ ಎಷ್ಟು ಅದ ನೋಡಿ.
ಎಷ್ಟು ಡೌನ್ ನಮ್ಮಲ್ಲಿ ನೋಡ್ರಿ ನೀವು.
ಮಕ್ಕಳು ಹೆಚ್ಚಿಗೆ ಅದಾವ ಸರ್.
ಇದು ಇನ್ವರ್ಟರ್ದಾಗ ಕೊಟ್ಟ ಅವ್ರಿಗೆ ರಿಸಿಪ್ಟ್ ಕೊಡೋದು.
ಮೊಟ್ಟ ಮೊದಲಿಗೆ ಚಾನೆಲ್ ಮಾಧ್ಯಮದವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ನಾನು BSP taluk ಅಧ್ಯಕ್ಷ ಶಂಕರ್ ಫುಲೆ, ಬಸವಕಲ್ಯಾಣ. ಇಂದು ಕಿಟ್ಟಾ ಗ್ರಾಮದ ಸರ್ಕಾರಿ ಪ್ರೌಢ ಶಾಲೆಯಲ್ಲಿ ಏನು ಮಕ್ಕಳ 10ನೇ ತರಗತಿಯ ಮಕ್ಕಳಿಗೆ ಪರೀಕ್ಷೆ ಫೀಸ್ ಕಟ್ಟಲಕ್ಕೆ ಹೋದಾಗ ಅಲ್ಲಿನ HM ಮುಖ್ಯ ಗುರುಗಳು ಸೋಮನಾಥ್ ಬೇಲೂರೆ ಅವರು ಏನು ಮಕ್ಕಳ ಜೊತೆಯನ್ನು ನಿರ್ಲಕ್ಷ್ಯತೆ ವಹಿಸಿದ್ದಾರೆ, ಅವರ ಜೊತೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಏನಂದ್ರೆ ನಿಮ್ಮ ಪರೀಕ್ಷೆ ಫೀಸ್ ನಾನು ಕಟ್ಕೊಂಬಲ್ಲ, ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ ಅಂಥೇಳಿ ಅವ್ರ ಪೇರೆಂಟ್ಸ್ ಹೋದ್ರೆ ಪೇರೆಂಟ್ಸ್ ಜೊತೆ ಕೂಡ ಈ ಕಿರಿಕಿರಿ ಮಾಡಿ ಏನು ಕುತ್ತಿಗೆ ಕೈ ಹಾಕಿ ನೂಕಿದಾರಂತ ಶಾಲೆಗಿಂದು. ಈ ಘಟನೆ ಭಾಳಷ್ಟು ನಿಂದನೆ ಮಾಡುವಂಥ ಇದು ದುರ್ಘಟನೆ ನಡೆದಿದೆ. ಇಲ್ಲಿ ಇವತ್ತು ನಾವು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ ಅವರ ಪೇರೆಂಟ್ಸ್ ಹಾಗೂ ಮಕ್ಕಳ ವತಿಯಿಂದ ಇದು ಲೆಟರ್ ಕೂಡ ಕೊಟ್ಟಿದ್ದೇವೆ, ಮನವಿ ಕೊಟ್ಟಿದ್ದೇವೆ. ಈಗ ಪೇರೆಂಟ್ಸ್ ಇದು ಇದೇ ಸಲ ಆಗಿಲ್ಲ, ಪ್ರತಿ ಸಲ ಇದೇ ರೀತಿ ಏನಪ್ಪ ಅಂದ್ರೆ ಅವರು ಶಾಲೆಯಲ್ಲಿ ಮಕ್ಕಳ ಜೊತೆ ಆಗಿರ್ಬೋದು, ಪೇರೆಂಟ್ಸ್ ಜೊತೆ ಆಗಿರ್ಬೋದು, ಇದೇ ರೀತಿ ಈ ಅವ್ಯವಹಾರ ಹಾಗೂ ಆ ಮಕ್ಕಳ ಜೊತೆ ಅವಾಚ್ಯ ಶಬ್ದಗಳೇನಂದ ಬೈಯೋದು, ಪೇರೆಂಟ್ಸ್ ಹೋದ್ರೆ ಪೇರೆಂಟ್ಸಿಗೆ ಕೂಡ ಅದೇ ರೀತಿ ಬೈಯೋದು, ಇದೇ ರೀತಿ ನಡೀತಾ ಇದೆ. ಹೋದ ಸಲ ಇವ್ರ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ರು, ಇವರೇನು ಮ್ಯಾಲ ವರದಿ ಮಾಡಿದ್ರಂತ. ಮ್ಯಾಲ ವರದಿ ಮಾಡಿದಾಗ ಅವ್ರ ಮೇಲೆ ಕ್ರಮ ಕೈಗೊಂಡು ಅಲ್ಲಿಂದ ಬೇರೆ ಕಡೆ ಹಾಕ್ತಾರೋ ಏನು ಸಸ್ಪೆಂಡ್ ಮಾಡ್ತಾರೋ, ಅವ್ರಿಗೇನೋ ನೋಟಿಸ್ ಕೊಟ್ಟು ಅವ್ರಿಗೇನೋ ಫೈನ್ ಹಚ್ಚಿ ಮತ್ತೆ ಅದೇ ಶಾಲೆಗೆ ಅವ್ರಿಗೆ ಕಳ್ಸ್ಯಾರ. ಆ ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಮತ್ತೀಗ ಅವ್ರು ಬಂದಲ್ಲಿ ಮಕ್ಕಳ ಜೊತೆ ಕೆಲ್ವಾಡ್ ಮಾಡ್ತಾ ಇದ್ದಾರೆ. ಎಜುಕೇಶನ್ಗೆ ಏನಪ್ಪ ಅಂತಂದ್ರೆ ಕೊಲಾಪ್ಸ್ ಮಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ ಅವರು. ಬಡವರ ಮಕ್ಕಳಿಗೆ ಎಜುಕೇಶನ್ ಸಿಗೋದು ಸರ್ಕಾರಿ ಶಾಲೆಯಲ್ಲಿ. ಅದೇ ಜಾಗ ಏನಪ್ಪ ಅಂದ್ರೆ ಅವ್ರ ಮಕ್ಕಳು ಫೀಸ್ ಕಟ್ಟಲ್ಲ, ಆ ಮಕ್ಕಳದು ಜೀವನ ಜೊತೆ ಏನಪ್ಪ ಜೀವನ ಜೊತೆ ಆಡ್ತಾ ಇದ್ದಾರೆ ಅವರು. ಅವ್ರ ಮ್ಯಾಗ ಏನಪ್ಪ ಅಂದ್ರೆ ಕಠಿಣ ಕ್ರಮ ಆಗಬೇಕು. ಈ BO ಏನು ಇದ್ದಾರ ಇವ್ರು ಸೀದಾ ಹೇಳ್ತಾ ಇದ್ದಾರ, ನಮ್ಗೆ ಏನಪ್ಪ ಅಂದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ್ ಬರಲ್ಲ, ಇವರಿಗೆ ಮ್ಯಾಲಧಿಕಾರಿಗಳು ಹೋಗಿ ನಾವು ರಿಪೋರ್ಟ್ ಮಾಡ್ಬೋದು, ಇವ್ರಿಗೆ ಯಾರು ಸೆಕ್ರೆಟ್ರಿ ಅಂತೇಳಿ ಗುಲ್ಬರ್ಗಕ್ಕೆ ಇರ್ತಾರ ಅವ್ರು ತಗೋಬೋದು, ನಾವೇನು ಮಾಡೋಕ್ಕಾಗಲ್ಲ ಅಂಥೇಳಿ ಇವ್ರು ಹೇಳ್ತಾರ. ಇದೇ ರೀತಿ ಮಾಡಿದಾರ ಶಾಲೆಗಳು ಏನವ ಇವು ಗ್ರಾಮೀಣ ಭಾಗದಲ್ಲಿ ಇವು ಮುಚ್ಚಬೇಕಾಗ್ತದ. ಯಾವ ಮಾಸ್ಟರ್ ಕೂಡ ಶಾಲೆಗಳಲ್ಲಿ ಕರೆಕ್ಟಾಗಿ ಶಾಲೆಗೆ ಹೋಗ್ತಾ ಇಲ್ಲ, ಅಲ್ಲಿ ಮಕ್ಕಳ ಜೊತೆ ಏನಪ್ಪ ಅಂದ್ರೆ ಅಭ್ಯಾಸ ಮಾಡ್ತಾ ಇಲ್ಲ. ಕಳೆದ ವರ್ಷ ಹಿಂದೆ ಏನಪ್ಪ ಅಂದ್ರೆ ಶಿಕ್ಷಣದಲ್ಲಿ 10ನೇ ಪರೀಕ್ಷೆ ನೋಡಿದಾಗ 0 ಇದೆ. ಇದೇ ರೀತಿ ಇವ್ರು ಮಾಡ್ತಾ ಹೋದ್ರೆ ಜೀರೋನೇ ಆಗ್ತದ, ಮಕ್ಕಳ ಭವಿಷ್ಯ ಏನಪ್ಪ ಕಡಿಮೆ ಆಗ್ತದ. ಸರ್ಕಾರಿ ಶಾಲೆ ಮುಚ್ಚುವ ನೌಬತ್ ಯಾಕೆ ಬಂದಿದೆ ಅಂದ್ರೆ ಇಂಥ ಅಧಿಕಾರಿಗಳು ಇಂಥ ಶಿಕ್ಷಕರು ಇದ್ದಿನ ಕಡೆಯಿಂದ ಈ ನೌಬತ್ ಬಂದು ಹೋಗ್ಯದ. ಮಕ್ಕಳಿಗೆ ಶಾಲೆಗೆ ಓದಿಸೋರು ಯಾರಿಲ್ಲ, ಅಲ್ಲಿ ಬರ್ಸೋರು ಯಾರಿಲ್ಲ, ಕರೆಕ್ಟಾಗಿ ಏನಪ್ಪ ಅಂದ್ರೆ ಅವ್ರಿಗೆ ಅಭ್ಯಾಸ ಹೇಳೋರಿಲ್ಲ. ಇಂಥ ಸಿಸ್ಟಮ್ ಆಗಿ ಹೋಗ್ಯದ ಎಜುಕೇಷನ್ ಸಿಸ್ಟಮ್ ಒಂದು. ಇಲ್ಲೇನಂದ್ರೆ ಒಂದು ಇದು ಅಂತಾರಲ್ಲ, ಅದು ಏನು ಇಲ್ಲಿಂದ ತಗೊಂಡು ಆ ಕಡೆ ಒಯ್ದಿಕ್ಕದು, ಆ ಕಡೆಯಿಂದ ತಂದು ಈ ಕಡೆ ಇಕ್ಕದು ಅಂಥೇಳಿ ಆ ಥರ ಇವ್ರು ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಏನಪ್ಪ ಅಂದ್ರೆ ಇವ್ರು ಶಿಕ್ಷಕರು ಮಕ್ಕಳ ಜೊತೆ ಒಳ್ಳೆ ರೀತಿ ಶಿಕ್ಷಣ ಕೊಡ್ತಾ ಇಲ್ಲ, ಮಕ್ಕಳಿಗೆ ಒಳ್ಳೆ ರೀತಿ ಏನಪ್ಪ ಅಂದ್ರೆ ಬೆಳವಣಿಗೆ ನಡೆಸ್ತಾ ಇಲ್ಲ. ಇದೇ ರೀತಿ ಮಾಡಿದ್ರೆ ಮುಂದೆ ಬರುವಂಥ ದಿನದಾಗ ಈ ಸ್ಕೂಲ್ಗಳೆಲ್ಲ ಬಂದ್ ಮಾಡ್ಬೇಕಾಗ್ತದೆ. ಈ ಮಕ್ಕಳಿಗೆ ಏನು ಇವತ್ತು ಅನ್ಯಾಯ ಆಗ್ಯದ, ಇವರಿಬ್ಬರಿಗೆ ಏನಪ್ಪ ಅಂದ್ರೆ ಇವರು ಮಕ್ಕಳ ಜೊತೆ ಫೀಸ್ ಕಟ್ಕೊಂಬಲ್ಲ ಅಂತ ಹೇಳಿ ತಿರಸ್ಕರಿಸಿರೋದಾರ. ಇದು ಘೋರ ನಿಂದನೆ ಅದ. ಇವರು ಅಪರಾಧಿ, ಇವರು ಒಂದು ಮಕ್ಕಳು ಶಿಕ್ಷಣ ಜೊತೆ ಖಿಲ್ವಾಡ್ ಮಾಡ್ತಾ ಇದ್ದಾರೆ. ಇವ್ರ ಮ್ಯಾಗ ಏನಪ್ಪ ಅಂದ್ರೆ ಕಠಿಣ ಶಿಕ್ಷೆ ಆಗಬೇಕು. ಒಂದ್ ವೇಳೆ ಇವ್ರ ಮೇಲೆ ಕಠಿಣ ಶಿಕ್ಷೆ ಆಗಿಲ್ಲ ಅಂದ್ರೆ ಇವ್ರಿಗೆ ಮುಂದೆ ಬರೋಂಥ ದಿನದಾಗ ಮಕ್ಕಳ ಆಯೋಗದ ಕೇಸ್ ಹಾಕಿ ಇವ್ರ ಮೇಲೆ ಕೇಸ್ ಮಾಡಲಾಗ್ತದೆ ಅಂತ ಹೇಳಿ ನಾನು ಚಾನಲ್ ಮಾಧ್ಯಮದಲ್ಲಿ ಹೇಳ್ತೀನಿ. ನಂದು ಎರಡು ಮಾತು ಹೇಳಿ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
Thank you sir.
ಹಿಡಿದು ಅದೇ ಸಾಲದಾಗ SDMC ಉಪಾಧ್ಯಕ್ಷ, ಅಧ್ಯಕ್ಷ ಎಲ್ಲ ಇದ್ದೀವಿ ಅಂತೇಳ್ರಿ.
ಅದಕ್ಕೆ ಇವನು ಫೀಸ್ 1000 ರೂಪಾಯಿ ತೊಗೊಂಡು ಇವ್ನಿಗೆ ಹಾಲ್ ಟಿಕೆಟ್ ಕೊಡ್ತೇವೆ ಅಂತೇಳಿ 1000 ರೂಪಾಯಿ ತೊಗೊಂಡ್ರು. ತೊಗೊಂಡಿಂದ ಅಂತಂದ್ರೆ ಇವನಿಗೆ ಹಾಲ್ ಟಿಕೆಟ್ ಭೀ ಕೊಟ್ಟಿಲ್ಲ, ಏನು ಭೀ ಇಲ್ಲ. ಅದ್ರ ನಂತರ ಏನ ಅಂತಂದ್ರೆ ಎರಡನೇ ಎಕ್ಸಾಮ್ ಕೂಡಟ್ಟಿ ಅಂತಂದರು, ಅದಕ್ಕೆ ಭೀ ಕೂಡ್ಕೊಟ್ಟಿಲ್ಲ, ಅದು ಭೀ ಆಗಿಲ್ಲ. ಈಗ ಕೇಳಕ್ಕೆ ಹೋದ್ರೆ ಏನ ಅಂತಂದ್ರೆ ಎಕ್ಸಾಮ್ ಫೀಸ್ ಹೆಂಗಾರಿ ಸರ್, ಅದು ಪರೀಕ್ಷೆ ನಂದು ಇದು ಮಾಡಿರಿ ಅಂತಂದ್ರೆ ಇವನಿಗೆ ಏನಂತಾರೆ, ನಿನ್ನೆ TC ಒಯ್ ಅರ್ಜಿ ಬರ್ಕೊಡು ಅಂತಾರೆ. ಅದೇ ರೀತಿ ನಮ್ಮ ಹುಡುಗಂದು ಏನದ ಅಂತಂದ್ರೆ ಈಗ ನಾವು ಪರೀಕ್ಷೆ ಫೀಸ್ ಕಟ್ಲಕ್ಕೆ ಹೋದ್ರೆ ಈಗ ಇಲ್ಲಿ ಕಟ್ಲಕ್ಕೆ ಬರಲ್ಲ, ನೀ ಆನ್ಲೈನ್ದಾಗ ಎಲ್ಲಿ ಭೀ ಕಟ್ಟು, ಎಲ್ಲಿ ಭೀ ಏನು ಭೀ ಮಾಡು, ನನ್ನ ಬಲ್ ಬರಬೇಡ ಅಂತಂದರು. ಅದ್ರ ಕಡೆ ನಾವು ಬರಬೇಡ ಅಂತಂದ್ರೆ ನೀ ರೈಟ್ ಹ್ಯಾಂಡಾಗ ಒಂದು ಬರ್ಕೊಡು ನನಗೆ ಲೆಟ್ರ್ ಬರ್ಕೊಟ್ರೆ ನಾ ಎಲ್ಲಿ ಹೋಗೋದ ಅಲ್ಲಿ ಹೋಯ್ತಾ ಅಂತಂದ.
ಹ್ಞೂ.
ಅಂದ ನಾ ಬಂದಿನ ಕಲ.
ರೈಟಿಂಗ್ದಾಗ ಬರ್ಕೊಟ್ಟಿಲ್ಲ ಅವರು.
ಬರ್ಕೊಟ್ಟಿಲ್ಲ, ಬರ್ಕೊಡಲ್ಲ, ಹೋಗಿ ಏನು ಮಾಡದ್ದ ಅಂತೇಳಿ ಕುತ್ತಿಗೆ ಕೈ ಹಾಕಿ ನೀವು ಕೊಟ್ಟನವ ನನಗೆ.
ಹ್ಞೂ. ಕುತ್ತಿಗೆ ಕೈಯಾಕ ನೀವು ಕೊಟ್ರ?
ಹಾಂ, ನೀವು ಕೊಟ್ಟನ ಇವತ್ತು. ಅದ್ರ ಕಡೆಯಿಂದ ಬಂದಿನ ನಾ ಈಗ.
ನಿಮಗೆ ಕೈ ಮಾಡ್ಯಾರ ಅವರು?
ಹಾಂ, ನನ್ನ ಮೇಲೆ ಕೈ ಮಾಡಿ ಕುತ್ತಿಗೆ ಕೈ ಹಾಕಿ ನೀವು ಕೊಟ್ಟನವ.
ಹೌದು.
ಹ್ಞೂ.
ಹೋದ ವರ್ಷ ಎಕ್ಸಾಮ್ ಕುಂತಿದ್ದಾರೆ ರೀ. ಈ ಸಲ ಎಕ್ಸಾಮ್ ಫೀಸ್ ಕಟ್ಲಕ್ಕೆ ಹೋದ್ರೆ ಹೆಡ್ ಮಾಸ್ಟ್ರವರು ಕಟ್ಕೊಂಬಲ್ಲತ್ತಾರ ರೀ. ಮತ್ತು ಈಗ ಕೇಳಕ್ಕೆ ಹೋದ್ರೆ ಮತ್ತೆ ಏನು ಸಿಕ್ಕಲ್ಲ ಅಂತ ಮನೆಗೆ ಕಳ್ಸತ್ತಾರೆ ರೀ. ಅಲ್ಲಿ ಹೋಗಿ ಕಟ್ಟು, ಇಲ್ಲಿ ಹೋಗಿ ಕಟ್ಟಲತ್ತಾರೆ ರೀ.
ಏನು ಸಿಕ್ಕಿದೆ ಏನಂದರು?
ಏನು ಸಿಕ್ಕನಂದ್ರೆ ನೀವು ಹ್ಯಾಂಗೆ ಮಾತಾಡತ್ತೀರಿ, ಹಿಂಗೆ ಮಾತಾಡಿಲ್ಲ ಅಂತೀವಿ. ಶಿಸ್ತು ಮಾತಾಡಿದ್ರೆ ಭೀ ಏನು ಸಿಕ್ಕಲ್ಲ ಅಲ್ಲತ್ತಾರೆ.
ಹಾಂ ಹಾಂ ಹಾಂ. ಯಾವ ಹೆಡ್ ಮಾಸ್ಟ್ರ?
ಅವತ್ತು ಶಬ್ದಿಲ್ಲ ಅಂದ್ರೆ ಸೋಮನಾಥ್ ಬೇಲೂರೇ ರೀ.
ಯಾ ಹೆಡ್ ಮಾಸ್ಟರ್ ಸೋಮನಾಥ್ ಬೇಲೂರೆ.
ಹಾಂ, ಯಾವ ಊರ್ದು ಹೆಡ್ ಮಾಸ್ಟ್ರ?
ಕಿಟ್ಟ.
ಕೇಳ್ತಾರೆ.
ಹಾಂ, ನಿಮ್ದು ಈಗ 10ನೇ ಯಾವಾಗ ಮುಗ್ದೆ? ಹೋದ ವರ್ಷ ಮುಗ್ದ್ಯದ?
ಹಾಂ ರೀ, ಹೋದ್ರಿ.
ಇವಾಗ ಸಪ್ಲಿಮೆಂಟ್ರಿ ಕಟ್ಲಕ್ಕೆ ಹೋಗಿರಿ ನೀವು?
ಹಾಂ ರೀ.
ಹಾಂ, ಇವಾಗ ಕಟ್ಲಕ್ಕ ಅಲ್ಲಿ ಕೊಡಲ್ಲತ್ತರ.
ಹಾಂ ರೀ, ಕಟ್ಕೊಂಬಲ್ಲತ್ತಾರೆ ರೀ.
ಹ್ಞೂ. ನಿಮ್ಮ ಹೆಸ್ರು ಏನಂದ್ರಿ?
ಪ್ರವೀಣ್ ರೀ.
ಓಕೆ.
ಇದ್ದಾರೆ ಅವರು ನಮ್ಮದು ಇದು ಕೊಟ್ಟಿಲ್ಲ ರೀ, ಹಾಲ್ ಟಿಕೆಟ್ ರೀ. ಕೇಳಕ್ಕೆ
ಯಾರು ಕೊಟ್ಟಿಲ್ಲ ಹಾಲ್ ಟಿಕೆಟ?
ಅದು ಹಾಜರಿ ಕಮ್ಮು ಅಂತ ಕೊಟ್ಟಿಲ್ಲ ರೀ. ಎರಡನೇ ಬಾರಿ ಕೊಡ್ತಂದಿರಿ ರೀ, ಅವಾಗ ಭೀ ಕೊಟ್ಟಿಲ್ಲ ರೀ.
ಹಾಂ.
ಮತ್ತು ಈಗ ಕೇಳಕ್ಕೆ ಹೋಗೋರು TC ಮನೆಗೆ ಒಯ್ಯಲ್ಲ.
ಯಾರು?
HM sir.
ಯಾವ ಊರ ಇದು?
ಕಿಟ್ಟ.
ಕಿಟ್ಟ ರೀ.
ಕಿಟ್ಟ. ಮೊನ್ನೆ ನಿಂಗೆ ಬಲ್ ರೊಕ್ಕದಂತ ತೊಗೊಂಡ್ರೇನು?
ಹ್ಞೂ, 1000 ರೂಪಾಯಿ ತೊಗೊಂಡಾರ.
1000 ರೂಪಾಯ್ದು ಯಾವಾಗ? ಹೋದ ವರ್ಷ?
ಹೌದು.
ಹಾಂ ರೀ, ಹೋದ ವರ್ಷ.
ಹೋದ ವರ್ಷ ರೊಕ್ಕ ತೊಗೊಂಡ್ರು ನಿಂಬಲ್ಲಿ?
ಹ್ಞೂ ರೀ, ಫೀಸ್ ಕಟ್ರಿ ಅಂತ ತೊಗೊಂಡ್ರು, ಕಟ್ಟಿಲ್ಲ.
ಮತ್ತು ರೊಕ್ಕ ಭೀ ವಾಪಸ್ ಕೊಟ್ಟಿಲ್ಲ.
ರೊಕ್ಕ ಭೀ ವಾಪಸ್ ಇಲ್ಲ.
ಕಟ್ಟಿಲ್ಲ ರೀ.
ಹಾಂ, ಮತ್ತೇನು ರಿಸಿಪ್ಟ್ ಅದನ್ನ ಏನರ ಕೊಟ್ಟರೆ ನಿನಗೇನು?
ಇಲ್ಲ ರೀ.
ಏನು ಭೀ ಕೊಟ್ಟಿಲ್ಲ?
ಇಲ್ಲ.
ಶಾಲೆ ಫೀಸ್ ಕೊಟ್ಟರೆ ಯಾರು ಭೀ ಸರ್ ರಿಸಿಪ್ಟ್ ಕೊಡಲ್ರಿ.
ಕೊಡಲ್ಲ ಹೋಗ್ಯಾರೇನು ರೀ?
ಕೊಡಲ್ರಿ.
ಹಾಂ ಹಾಂ ಹಾಂ. ನಿನ್ನ ಹೆಸರು ಎಂದ ತಮ್ಮೆ?
ವಿಜಯ್ ಕುಮಾರ್ ಉಮೇಶ್.